ಸ್ನೇಹಿತರೆ, ಸೆಗಣಿಯನ್ನು ಗೊಬ್ಬರವಾಗಿ ಬಳಸುವ ಸುಲಭವಾದ 4 ವಿಧಾನಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇದೆಲ್ಲವೂ ಸಹ ಅತ್ಯಂತ ಸುಲಭ ಹಾಗೂ ಹೆಚ್ಚು ಪೋಷಕಾಂಶವನ್ನು ಗಿಡಗಳಿಗೆ ಒದಗಿಸುವಂತಹ ವಿಧಾನವಾಗಿದೆ.
ಬೇಗ ಬೇಗ ಹೇಳ್ಬೇಕು, ಇಳಿಯಂಗಿಲ್ಲಮ್ಮ.
ಓಕೆ, ನಮಸ್ತೆ, ನಾನು ಕೀರ್ತಿ ಚೇತನ್. ನೀವು ನೋಡ್ತಾ ಇದ್ದೀರಾ Keerthi Chethan in Kannada garden channel. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಸೆಗಣಿಯನ್ನು ಬಹಳ ಹಿಂದಿನಿಂದಲೂ ಸಹ ಗೊಬ್ಬರವಾಗಿ ಬಳಸ್ತಾ ಬಂದಿದ್ದಾರೆ. ಒಂದು ಗಿಡದ ಸಂಪೂರ್ಣ ಪೋಷಣೆಗೆ ಹೆಚ್ಚು ಕಾಯಿ, ಹಣ್ಣು, ಹೂಗಳನ್ನು ಕೊಡೋದಕ್ಕೆ ಸೆಗಣಿ ಮಹತ್ತರ ಪಾತ್ರವನ್ನು ವಹಿಸುತ್ತೆ. ಈಗ ಮೆಥಡ್ 1 ನೋಡೋಣ. ಈ ವಿಧಾನದಲ್ಲಿ ಹಸಿ ಸೆಗಣಿಯನ್ನು ಗಿಡಗಳಿಗೆ ಹೇಗೆ ಕೊಡಬೇಕು ಅನ್ನೋದ್ರ ಬಗ್ಗೆ, ಹಸಿ ಸೆಗಣಿಯನ್ನು ನೀರಿನಲ್ಲಿ ನೆನೆಸಿ ಅದನ್ನು ಮತ್ತೆ ನೀರಿನೊಂದಿಗೆ ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಕೊಡಬಹುದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಒಳಗೊಂಡಿರುವಂತಹ ವಿಡಿಯೋ ಚಾನೆಲಲ್ಲಿ ಇದೆ, ವಿಸಿಟ್ ಮಾಡಿ ನೋಡಿ. ಎಷ್ಟು ನೀರಲ್ಲಿ ನೆನೆಸಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ಅದಕ್ಕೆ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಅದರ ಟೈಟಲ್ ಹಸಿ ಸೆಗಣಿಯನ್ನು ಗಿಡಗಳಿಗೆ ಹೇಗೆ ಕೊಡಬೇಕು ಅಂತ ಇದೆ, ಅದನ್ನು ನೋಡಿದ್ರೆ ಗೊತ್ತಾಗತ್ತೆ ಇನ್ ಡೀಟೇಲ್ ಆಗಿ. ಓಕೆ, ಮೆಥಡ್ 2. ಮೆಥಡ್ 2ನಲ್ಲಿ ನಾವೀಗ ಹಸಿ ಸೆಗಣಿಯನ್ನು ಹಾಗೆ ಬೆರಣಿ ರೀತಿ ತಟ್ಟಿನಾದರೂ ಒಣಗಿಸ್ಕೊಳ್ಬಹುದು ಅಥವಾ ಒಣಗಿದ ಸೆಗಣಿಯನ್ನು ನೀವು ತಗೊಳ್ಬಹುದು. ನಾನಿಲ್ಲಿ ಹೇಗೆ ಸೆಗಣಿ ಸಿಗುತ್ತೋ ಅದನ್ನು ಹಾಗೆ ಒಣಗಿಸಿ ಇಟ್ಕೊಂಡಿದ್ದೆ. ಅದರಲ್ಲಿ ಕೆಲವೊಂದೊಂದು ತೀರಾ ಒಣಗಿದೆ, ಇನ್ನು ಕೆಲವೊಂದೊಂದು ಸಂಪೂರ್ಣವಾಗಿ ಒಣಗಿಲ್ಲ. ಸೊ ಈ ವಿಧಾನದಲ್ಲಿ ಸೆಗಣಿ ಸಂಪೂರ್ಣವಾಗಿ ಒಣಗಿರಬೇಕು. ಆಗ ತೋರಿಸಿದ ಲಿಕ್ವಿಡ್ ರೂಪದಲ್ಲಿ ಕೊಟ್ಟರೆ ತಕ್ಷಣಕ್ಕೆ ಗಿಡಗಳಿಗೆ ಗೊಬ್ಬರವನ್ನು ಒದಗಿಸುತ್ತೆ. ಆದರೆ ಈ ವಿಧಾನದಲ್ಲಿ ನಿಧಾನವಾಗಿ ಗಿಡಗಳಿಗೆ ಗೊಬ್ಬರ ಪೂರೈಕೆ ಆಗ್ತಾ ಇರುತ್ತೆ, ಸ್ಲೋ ರಿಲೀಸ್ ಆಗುತ್ತೆ. ಬಟ್ ಯಾವಾಗಲೂ ಗೊಬ್ಬರದ ಅಂಶ ಏನಿದೆ ಅದು ಗಿಡಕ್ಕೆ ಸಿಗ್ತಾ ಇರುತ್ತೆ. ಓಕೆನಾ? ಹೀಗೆ ಮಾಡೋದ್ರಿಂದ ನಾವು ಸೆಗಣಿಯ ಸಂಪೂರ್ಣ ಬೆನಿಫಿಟನ್ನು ಪಡಿಬಹುದು. ನಾನಿಲ್ಲಿ ಸ್ವಲ್ಪ ಹಸಿ ಹಸಿಯಾಗಿರುವ ಸೆಗಣಿಯನ್ನು ತೆಗೆದು ಪೂರ್ತಿ ಒಣಗಿರುವ ಸೆಗಣಿಯನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಹಸಿ ಹಸಿ ಇದ್ದರೆ ಹುಳ ಆಗುವಂತಹ ಸಾಧ್ಯತೆ ಇರುತ್ತೆ. ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ಒಂದು ಯಾವುದಾದ್ರೂ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕ್ಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಚೀಲದಲ್ಲಿ ಹಾಕ್ಕೊಳ್ಳೋದ್ರಿಂದ ಅದು ಆಚೆ ಈಚೆ ಹಾರಿ ಹೋಗೋದಿಲ್ಲ ಅಂತ ಹೇಳಿ ಅಷ್ಟೇ, ಇಲ್ಲ ಅಂತಂದರೆ ಎಲ್ಲ ಕಡೆ ಚೆಲ್ಲಪಿಲ್ಲಿ ಆಗುತ್ತೆ. ಸಾಧ್ಯವಾದಷ್ಟು ಒಂದು ಚೀಲದಲ್ಲಿ ಹಾಕಿ ಫೋಲ್ಡ್ ಮಾಡಿಕೊಂಡು ಕಲ್ಲು ಏನರಲ್ಲಾದ್ರೂ ಸಹ ಪುಡಿ ಮಾಡ್ಕೊಳ್ಬಹುದು. ಒಟ್ಟಿನಲ್ಲಿ ಸೆಗಣಿ ಜೊತೆ ಚೆನ್ನಾಗಿ ಹೊಡಿಬಡಿ ಆಟ ಮಾಡಬೇಕು. ಹಸುವಿನ ಸೆಗಣಿಯ ಗೊಬ್ಬರವನ್ನು ಇಂಡಿಯಾದ ಓಜಿ ಫರ್ಟಿಲೈಸರ್ ಅಂತ ಹೇಳ್ತಾರೆ, ಅಂದರೆ ಒರಿಜಿನಲ್ ಫರ್ಟಿಲೈಸರ್ ಅಂತ. 100% ಆರ್ಗ್ಯಾನಿಕ್ ಮತ್ತು ಕೆಮಿಕಲ್ ಫ್ರೀ ಆಗಿರೋದ್ರಿಂದ ವಾಟರ್ ರಿಟೆನ್ಷನ್ನ ಹೆಚ್ಚಿಸುತ್ತೆ, ಹಾಗೆ ಮಣ್ಣಿನಲ್ಲಿ ಸೂಕ್ಷ್ಮಾಣು ಜೀವಿಗಳ ಆ್ಯಕ್ಟಿವಿಟಿಯನ್ನು ಹೆಚ್ಚಿಸುತ್ತೆ, ಮಣ್ಣಿನ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡುತ್ತೆ. ಜೊತೆಗೆ ಮನೆಯಲ್ಲಿ ಸಾಕು ಪ್ರಾಣಿಗಳಿದ್ದರೆ, ಮಕ್ಕಳಿದ್ದರೆ ಅವರಿಗೆ ಕೂಡ ಇದರಿಂದ ಏನು ತೊಂದರೆ ಆಗಲ್ಲ. ಹಾಗೆಯೇ ನಾವು ತರಕಾರಿ ಬೆಳೆಗಳನ್ನು ಬೆಳೆಯುವಾಗ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಪಾಲಿನೇಟರ್ಸು ಅಂತಂದರೆ ಜೇನುಹುಳ, ನೊಣ, ದುಂಬಿ ಇವುಗಳು. ಇವುಗಳಿಗೂ ಕೂಡ ಈ ಸೆಗಣಿಯಿಂದ ಏನೂ ತೊಂದರೆ ಆಗೋದಿಲ್ಲ. ಸೊ ಇಷ್ಟೆಲ್ಲ ಬೆನಿಫಿಟ್ ಇರುವಂತಹ ಸೆಗಣಿಯನ್ನು ಯಾವ ಯಾವ ವಿಧಾನಗಳಲ್ಲಿ ಬಳಸಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಪುಡಿಯಾಗಿ ಒಂದು ಕಾಂಪೋಸ್ಟ್ ರೀತಿಯಲ್ಲಿ ರೆಡಿ ಮಾಡಿಕೊಂಡು ಅದನ್ನು ನಿಮ್ಮ ಟೆರೆಸ್ನಲ್ಲಿರುವಂತಹ ಎಲ್ಲ ಗಿಡಗಳಿಗೂ ಸಹ ಕೊಡಬಹುದು. ನೋಡಿ, ಕೆಮಿಕಲ್ ಫರ್ಟಿಲೈಸರ್ಗಳನ್ನು ಕೊಡೋದ್ರಿಂದ ತಕ್ಷಣಕ್ಕೆ ನಿಮಗೆ ಗಿಡಗಳು ಚೆಂದ ಕಾಣಿಸಿ ದೊಡ್ಡ ದೊಡ್ಡ ಹೂಗಳನ್ನು ಬಿಟ್ಟು ಹೆಚ್ಚು ಇಳುವರಿಯನ್ನು ಪಡಿಬಹುದು. ಬಟ್ ಲಾಂಗ್ ಟರ್ಮಲ್ಲಿ ಅದು ಎಫೆಕ್ಟಿವ್ ಅಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳನ್ನು ಈ ರೀತಿಯಾಗಿ ಬಳಸಿ. ನಮ್ಮ ಚಾನೆಲ್ನಲ್ಲಿ ಸಾಕಷ್ಟು ಗೊಬ್ಬರ, ಲಿಕ್ವಿಡ್ ಫರ್ಟಿಲೈಸರ್ಗಳ ಬಗ್ಗೆ ತಿಳಿಸಿದ್ದೀನಿ. ಎಲ್ಲವೂ ಕೂಡ ಆರ್ಗ್ಯಾನಿಕ್ ಆಗಿರುತ್ತೆ. ಸೊ ನೀವು ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮೂಲಕ ಸಾಕಷ್ಟು ವಿಧಾನಗಳನ್ನು ನೀವು ಕಲಿಬಹುದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಮೆಥಡ್ ನಂಬರ್ 3, ಇದು ತುಂಬಾ ಈಸಿ. ನೀವು ನನ್ನ ಚಾನೆಲ್ನ ರೆಗ್ಯುಲರಾಗಿ ನೋಡ್ತಾ ಇದ್ದರೆ ಗೊತ್ತಿರತ್ತೆ, ನಾವು ಬೇರೆ ಬೇರೆ ರೀತಿಯಲ್ಲಿ ಕಿಚನ್ ಕಾಂಪೋಸ್ಟನ್ನು ರೆಡಿ ಮಾಡ್ತೀವಿ. ಅಂದರೆ ಕಿಚನಲ್ಲಿ ಸಿಗುವ ಹಸಿ ಕಸದಿಂದ ಗೊಬ್ಬರವನ್ನು ಮಾಡ್ತಾ ಇದ್ದೀವಿ. ನಾನು ಈಗ ಆಲ್ರೆಡಿ ಸುಮಾರು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನೋಡದೇ ಇದ್ದರೆ ಚಾನೆಲ್ನ ವಿಸಿಟ್ ಮಾಡಿ ನೋಡಿ. ನೀವು ಸಹ ಇಂಡಿಯಾದ ದೊಡ್ಡ ತಲೆನೋವು ಆಗಿರುವಂತಹ ಹಸಿ ಕಸದ ಸಮಸ್ಯೆಯನ್ನು ನಿಮ್ಮ ಮನೆ ಮಟ್ಟಿಗೆ ಬಗೆಹರಿಸಿಕೊಂಡು ಅದನ್ನು ಗೊಬ್ಬರವಾಗಿ ನಿಮ್ಮ ಗಿಡಗಳಿಗೆ ಬಳಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ತುಂಬ ಈಸಿ ಎಟ್ ಎಫೆಕ್ಟಿವ್ ಮೆಥಡು. ಈ ಡ್ರಮ್ನಲ್ಲಿ ವರ್ಮಿ ಕಂಪೋಸ್ಟ್ ಅಂದರೆ ಎರೆಹುಳು ಗೊಬ್ಬರವನ್ನು ತಯಾರಿಸ್ತಾ ಇದ್ದೀನಿ. ಎರೆಹುಳಗಳು ಇರುವಂತಹ ಡ್ರಮ್ನಲ್ಲಿ ಸೆಗಣಿಯನ್ನು ಹಾಕೋದ್ರಿಂದ ಆ ಗೊಬ್ಬರ ತುಂಬ ಪವರ್ಫುಲ್ ಆಗುತ್ತೆ, ತುಂಬ ನ್ಯೂಟ್ರಿಷನ್ಗಳನ್ನು ಒಳಗೊಂಡಿರುತ್ತೆ. ಹಾಗಾಗಿ ನಾನು ಸಾಮಾನ್ಯವಾಗಿ ಸೆಗಣಿಯನ್ನು ಕಾಂಪೋಸ್ಟ್ ಬಿನ್ನಿಗೆ ಹಾಕ್ತೀನಿ. ಇದರಿಂದ ಲಿಕ್ವಿಡ್ ಸಿಗತ್ತೆ. ಸೊ ಅದನ್ನು ಕಾಂಪೋಸ್ಟ್ ಟೀ ಅಂತ ಹೇಳಿ ಕರೀತಾರೆ. ಆ ಲಿಕ್ವಿಡ್ನಲ್ಲಿ ಕೂಡ ಸೆಗಣಿಯ ಅಂಶ ಇರೋದ್ರಿಂದ ನನಗೆ ಎಲ್ಲ ರೀತಿಯಲ್ಲೂ ಸಹ ಅದು ಯೂಸ್ ಆಗತ್ತೆ. ಹಾಗಾಗಿ ಗೊಬ್ಬರವೂ ಸಿಗತ್ತೆ, ಲಿಕ್ವಿಡ್ ಕೂಡ ಸಿಗೋದ್ರಿಂದ ನಾರ್ಮಲಾಗಿ ನಾನು ಇದನ್ನು ಕಾಂಪೋಸ್ಟ್ ಬಿನ್ಗೆ ಹಾಕ್ತೀನಿ. ಓಕೆ, ಅದಲ್ಲದೆ ಕಡಿಮೆ ಪ್ರಮಾಣದಲ್ಲಿ ಹಸಿ ಕಸ ಮತ್ತು ಸೆಗಣಿ ಸಿಗ್ತಾ ಇದ್ದರೆ ಮುಂದಿನ ವಿಧಾನವನ್ನು ಟ್ರೈ ಮಾಡಬಹುದು. ಇದು ತುಂಬ benefit and effective method. Method number 4 ನೋಡೋಣ. ನಾನಿಲ್ಲಿ ದೊಡ್ಡದೊಂದು ಪಾಟನ್ನು ತಗೊಂಡಿದ್ದೀನಿ. ಇದಕ್ಕೆ ಡ್ರೈನೇಜ್ ಹೋಲ್ ಇದೆ. ನೀವು ಈ ಥರದ ಪಾಟ್ ಅಲ್ಲದೆ ಹೋದರೆ ಯಾವುದಾದ್ರೂ ಬಕೆಟನ್ನು ಸಹ ತಗೊಳ್ಬಹುದು. ಅದಕ್ಕೆ ನಾನಿವಾಗ ಅದಕ್ಕೆ ಸರಿ ಹೊಂದುವಂತಹ ಒಂದು ಪ್ಲೇಟನ್ನು ಇಟ್ಟಿದ್ದೀನಿ. ಇದು ಯಾಕೆ ಅಂತ ಅಂದರೆ ನಾವೀಗ ಮಾಡುತ್ತಿರುವ ಸೆಗಣಿಯ ಗೊಬ್ಬರದಿಂದ ಇನ್ನೂ ಒಂದು ಎಕ್ಸ್ಟ್ರಾ ಬೆನಿಫಿಟನ್ನು ಪಡೆಯೋದಿಕ್ಕೆ. ಸೊ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ಸೆಗಣಿಯನ್ನು ಗೊಬ್ಬರವಾಗಿ ಬಳಸುವಂತಹ ಇನ್ನೊಂದು ವಿಧಾನ ಆಗಿದೆ.
ಇದು ಕೂಡ ಗಿಡಗಳಿಗೆ ಸಂಪೂರ್ಣವಾದ ಪೋಷಕಾಂಶವನ್ನು ಒದಗಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆನಪಿರಲಿ, ನೀವು ಪಾಟ್ ತಗೊಳ್ಳಿ ಅಥವಾ ಯಾವುದೇ ಬಕೆಟನ್ನು ತಗೊಳ್ಳಿ, ಕೆಳಗಡೆ ಡ್ರೈನೇಜ್ ಹೋಲ್ ಇರಲೇಬೇಕು. ಓಕೆ, ಇದಕ್ಕೆ ನಾನು ಬಾಟಮಲ್ಲಿ ಇವಾಗ ಕಾರ್ಡ್ಬೋರ್ಡ್ ಶೀಟ್ಗಳನ್ನು ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಕಾರ್ಡ್ಬೋರ್ಡ್ ಶೀಟ್ ಇದ್ದರೆ ಕಾರ್ಡ್ಬೋರ್ಡ್ ಶೀಟ್ ಹಾಕ್ಬೋದು, ಅಥವಾ ಒಣ ಎಲೆಗಳಿದ್ದರೆ ಅವುಗಳನ್ನು ಹಾಕಬಹುದು. ಏನೂ ಇಲ್ಲ ಅಂತಂದರೆ ಕಲ್ಲನ್ನಾದರೂ ಸಹ ಬಳಸಬಹುದು. ಇಲ್ಲಿ ನಾವು ಇದನ್ನು ಹಾಕ್ತಾ ಇರುವ ಮೇನ್ ಉದ್ದೇಶ ಏನು ಅಂತಂದರೆ ಡ್ರೈನೇಜ್ ಹೋಲು ಕಟ್ಕೊಳ್ಬಾರ್ದು ಅಂತ ಹೇಳಿ. ಈ ವಿಧಾನ ನನಗನ್ಸೋ ಮಟ್ಟಿಗೆ ತುಂಬ ಜನಕ್ಕೆ ಉಪಯೋಗ ಆಗತ್ತೆ. ಯಾಕಂದರೆ ನಗರಗಳಲ್ಲಿ ಚಿಕ್ಕ ಚಿಕ್ಕ ಮನೆಗಳಲ್ಲಿ ಸ್ವಲ್ಪ ಸಿಗುವಂತಹ ಹಸಿ ಕಸವನ್ನು ಸಹ ನಾವಿಲ್ಲಿ ಬಳಸ್ತಾ ಇದ್ದೀವಿ. ಹಾಗಾಗಿ ಹಸಿ ಕಸವನ್ನು ಕೂಡ ಇಲ್ಲಿ ಗೊಬ್ಬರವಾಗಿ ಬಳಸುವುದು ಒಂದು ವಿಧಾನ ಇರೋದ್ರಿಂದ ಇದು ಹೆಚ್ಚು ಪೋಷಕಾಂಶಗಳನ್ನು ಗಿಡಗಳಿಗೆ ಒದಗಿಸಿದ್ರ ಜೊತೆಗೆ ಹಸಿ ಕಸವನ್ನು ನಿಭಾಯಿಸೋ ಮೂಲಕ ಪರಿಸರಕ್ಕೆ ನಮ್ಮದೊಂದು ಕೊಡುಗೆ ಕೂಡ ಆಗುತ್ತೆ. ನೋಡಿ, ಇಲ್ಲಿ ನಾನು ಕಾರ್ಡ್ಬೋರ್ಡ್ ಶೀಟನ್ನು ಬಾಟಮಲ್ಲಿ ಹಾಕಿದ್ದೀನಿ. ಅದಾದ ನಂತರ ಎಷ್ಟು ಸಿಕ್ಕಿದೆಯೋ ಅಷ್ಟು ಸೆಗಣಿಯನ್ನು ಇಲ್ಲಿ ಹಾಕಿದ್ದೀನಿ. ಇಲ್ಲಿ ಒಣಗಿದ ಸೆಗಣಿಯನ್ನು ಸಹ ಬಳಸಬಹುದು, ಹಸಿ ಸೆಗಣಿಯನ್ನು ಸಹ ಬಳಸಬಹುದು. ಇಲ್ಲಿ ನಮಗೆ ಸ್ವಲ್ಪ ಒಣಕಸದ ಅವಶ್ಯಕತೆ ಇರುತ್ತೆ. ಅಲ್ಲಿ ಒಣಕಸವಾಗಿ ನೀವು ಕಾರ್ಡ್ಬೋರ್ಡ್ ಶೀಟು ಹಾಗೆ ಗಾರ್ಡನ್ ವೇಸ್ಟನ್ನು ಬಳಸಬಹುದು. ಅದಾದಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸ್ಬೇಕು. ಇದು ರೆಗ್ಯುಲರ್ ಆಗಿರತ್ತೆ. ಈ ಮೂಲಕ ನಾವಲ್ಲಿ ಅಂದರೆ ಸೆಗಣಿಯಲ್ಲಿ ಇರುವಂತಹ ಮೈಕ್ರೋಬಯಲ್ ಆ್ಯಕ್ಟಿವಿಟಿ ಅಂದರೆ ಸೂಕ್ಷ್ಮಾಣು ಜೀವಿಗಳ ಆ್ಯಕ್ಟಿವಿಟಿಯನ್ನು ಹೆಚ್ಚು ಮಾಡಬೇಕು. ಅದಕ್ಕೆ ಇವಾಗ ನಾನು ಹಸಿ ಕಸ, ಮನೆಯಲ್ಲಿ ಇರುವಂತಹ ಹಸಿ ಕಸವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ದೊಡ್ಡ ಪ್ರಮಾಣದಲ್ಲಿ ಸಹ ಮಾಡಬಹುದು. ನೋಡಿ, ಹಸಿ ಕಸವನ್ನು ಗೊಬ್ಬರ ಮಾಡೋದರ ಜೊತೆಗೆ ನಾವು ಇಲ್ಲಿ ಸೆಗಣಿಯನ್ನು ಸಹ ಗೊಬ್ಬರ ಮಾಡ್ತಾ ಇದ್ದೀವಿ. ಹಾಗಾಗಿ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಬಹುದು ಇದೆಷ್ಟು ಎಫೆಕ್ಟಿವ್ ಆಗಿರುವಂತಹ ಗೊಬ್ಬರ ಆಗಿರತ್ತೆ ಅಂತ ಹೇಳಿ. ಇದರಲ್ಲಿ ಇನ್ನೊಂದು ಬೆನಿಫಿಟ್ ಕೂಡ ಇದೆ, ಅದೇನು ಅಂತ ಸಹ ನಾನು ನಿಮಗೆ ಹೇಳ್ತೀನಿ. ಈ ರೀತಿ ಹಸಿ ಕಸವನ್ನು ಹಾಕಿದ ನಂತರ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿ ಮೇಲೆ ನಿಮಗೆ ಸೆಗಣಿ ಮತ್ತೆ ಸಿಕ್ಕಿದ್ರೆ ಸೆಗಣಿಯನ್ನು ಸಹ ಹಾಕಿ, ಅಥವಾ ಗಾರ್ಡನಲ್ಲಿ ವೇಸ್ಟ್ ಏನಾದರೂ ಕಳೆ ಗಿಡಗಳನ್ನು ಕಿತ್ತಿದ್ರೆ ಅದನ್ನು ಸಹ ಹಾಕಿ. ಅದಾದಮೇಲೆ ಮತ್ತೆ ಸ್ವಲ್ಪ ಒಣ ಕಸ ಏನಾದ್ರೂ ಹಾಕಿ ಕ್ಲೋಸ್ ಮಾಡಿಬಿಡಿ. ಒಣಕಸ ಹಸಿ ಕಸವನ್ನು ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಇದನ್ನು ಗಾರ್ಡನಲ್ಲಿ ನೆರಳಿನಲ್ಲಿ ಎಲ್ಲಾದರೂ ಒಂದು ಕಡೆ ಇಟ್ಬಿಡಿ. ಸುಮಾರು 1 ತಿಂಗಳು 1.5 ತಿಂಗಳ ನಂತರ ನಿಮಗೆ ಒಂದು ಒಳ್ಳೆಯ ಗೊಬ್ಬರ ಇದರಿಂದ ಸಿಗತ್ತೆ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಹಸಿ ಕಸವನ್ನು ಗೊಬ್ಬರ ಮಾಡೋದ್ರ ಬಗ್ಗೆ, ಗಿಡಗಳ ಕೇರ್ ಬಗ್ಗೆ, ಕೀಟಗಳ ಕಾಟಕ್ಕೆ ಆರ್ಗ್ಯಾನಿಕ್ ಆಗಿ ಪೆಸ್ಟಿಸೈಡನ್ನು ತಯಾರಿಸೋದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳಿದೆ. ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಗಾರ್ಡನ್ಗೆ ಸಂಬಂಧಪಟ್ಟಂತೆ ನಾನು ಹಾಕೋ ವಿಡಿಯೋಗಳು ನಿಮ್ಮ ತನಕ ಬರುತ್ತೆ. ಈ ವಿಧಾನ ಹೇಗೆ ಅಂತ ಅಂದರೆ, ಹಳ್ಳಿ ಕಡೆ ಗೊಬ್ಬರದ ಗುಂಡಿ ಅಂತ ಹೇಳಿ ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ಗುಂಡಿಯನ್ನು ಮಾಡಿ ಅಲ್ಲಿ ಸೆಗಣಿಯನ್ನು ಮನೆಯಲ್ಲಿ ತಯಾರಾಗಿರ್ತಕ್ಕಂತಹ, ಅಂದರೆ ಉಳಿದಿರುವಂತಹ ಹಸಿ ಕಸವನ್ನು, ಹಾಗೆಯೇ ಕೊಟ್ಟಿಗೆಗೆ ಹಾಸಿರುವಂತಹ ಎಲೆಗಳನ್ನು ಎಲ್ಲವನ್ನು ಸಹ ಆ ಗೊಬ್ಬರದ ಗುಂಡಿಗೆ ಹಾಕಿ ಗೊಬ್ಬರವನ್ನು ತಯಾರಿಸುವ ಒಂದು ವಿಧಾನ ಹಳ್ಳಿ ಕಡೆಯಲ್ಲಿ ಪ್ರಚಲಿತದಲ್ಲಿದೆಯಲ್ಲ, ಸೇಮ್ ಅದೇ ವಿಧಾನ ಇದಾಗಿದೆ. ಆದರೆ ನಮಗಿಲ್ಲಿ ಕೊಟ್ಟಿಗೆಗೆ ಹಾಸಿದ ಎಲೆ ಆ ಥರದ್ದೆಲ್ಲ ಸಿಗೋದಿಲ್ಲ. ಆದರೆ ಅದಕ್ಕಿಂತ ಒಂದು ಬೆನಿಫಿಟ್ ನಮಗಿಲ್ಲಿ ಸಿಗ್ತಾ ಇದೆ. ಅದೇನು ಅಂತ ಅಂದರೆ, ಆ ಗೊಬ್ಬರ ಮಾಡುವಂತಹ ವಿಧಾನದಲ್ಲಿ ನಮಗೆ ಲಿಕ್ವಿಡ್ ಫರ್ಟಿಲೈಸರ್ ಸಿಗೋದಿಲ್ಲ, ಆದರೆ ನಮಗಿಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಸಿಗ್ತಾ ಇದೆ. ನಾನು ಮೊದಲೇ ತಿಳಿಸಿರೋ ಹಾಗೆ ಸೆಗಣಿಯಿಂದ ಪಡಿಬಹುದಾದ ಮ್ಯಾಕ್ಸಿಮಮ್ ಬೆನಿಫಿಟನ್ನು ನಾನು ತಿಳಿಸ್ತೀನಿ ಅಂತ. ಈ ವಿಧಾನದಲ್ಲಿ ನಾವು ಮೂರು ರೀತಿಯ ಬೆನಿಫಿಟನ್ನು ಪಡಿಬಹುದು. ಒಂದು, ಹಸಿ ಕಸದ ಮ್ಯಾನೇಜ್ಮೆಂಟ್ ಆಗುತ್ತೆ, ಆಮೇಲೆ ಡ್ರೈ ಕಾಂಪೋಸ್ಟು ನಮಗೆ ಸಿಗತ್ತೆ. ಅದ್ರ ಜೊತೆಯಲ್ಲಿ ನಮಗಾಗೋ ಇನ್ನೊಂದು ಬೆನಿಫಿಟ್ ಏನು ಅಂತ ಅಂದರೆ, ನೋಡಿ ಇಲ್ಲಿ ಇದರಿಂದ ಲಿಕ್ವಿಡ್ ಕೂಡ ಸಿಗತ್ತೆ. ಓಕೆ, ನಮಗೆ ಸೆಗಣಿಯ ನೀರು, ಹಸಿ ಕಸದಿಂದ ಬರುವಂತಹ ಲಿಕ್ವಿಡು ಅದು ಕೂಡ ಸಿಗತ್ತೆ. ಇದನ್ನು ನಾವು ಡೈರೆಕ್ಟಾಗಿ ಗಿಡಗಳಿಗೆ ಕೊಡಬಾರ್ದು. ಸಂಪೂರ್ಣವಾಗಿ ಗೊಬ್ಬರವಾಗಿರುವಂತಹ ಸೆಗಣಿಯಿಂದ ನಾವು ಗಿಡಗಳಿಗೆ ಡ್ರೈ ಕಾಂಪೋಸ್ಟ್ ಅಂದರೆ ಸಾಲಿಡ್ ಕಾಂಪೋಸ್ಟ್ ರೀತಿಯಲ್ಲಿ ಕೊಡಬಹುದು. ಅದರ ಜೊತೆಯಲ್ಲಿ ಈ ರೀತಿಯ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಕೊಡ್ತಾ ಹೋಗೋದ್ರಿಂದ ಗಿಡವನ್ನು ಹೆಚ್ಚು ಸ್ಟ್ರಾಂಗ್ ಮಾಡಬಹುದು. ಯಾವಾಗ ಗಿಡಗಳು ಸ್ಟ್ರಾಂಗ್ ಆಗಿರುತ್ತೆ ಆವಾಗ ಪೆಸ್ಟ್ ಅಟ್ಯಾಕ್ಗಳು ಕಡಿಮೆ ಆಗುತ್ತೆ. ನಾವು ಕೊರೋನಾದಲ್ಲಿ ತಿಳ್ಕೊಂಡಿದ್ದೀವಿ ಏನು ಅಂತಂದರೆ, ನಮ್ಮ ಇಮ್ಯುನಿಟಿಯನ್ನು ಜಾಸ್ತಿ ಮಾಡಿಕೊಂಡ್ರೆ, ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿಕೊಂಡ್ರೆ ನಾವು ಹುಷಾರು ತಪ್ಪೋದು ಕಡಿಮೆ ಆಗತ್ತೆ ಅಂತ ನಾವೆಲ್ಲರೂ ಸಹ ಕೊರೋನಾದಲ್ಲಿ ಕಲ್ತಿದ್ದಂತಹ ಪಾಠ ಅದೇ ಇಲ್ಲಿ ಕೂಡ ಅಪ್ಲೈ ಆಗತ್ತೆ. ಗಿಡಗಳನ್ನು ಹೆಚ್ಚು ಸ್ಟ್ರಾಂಗ್ ಆಗಿ ಬೆಳೆಸ್ಕೊಂಡ್ರೆ ಅವುಗಳು ಕೂಡ ರೋಗಕ್ಕೆ ತುತ್ತಾಗೋದು ಕಡಿಮೆ ಆಗತ್ತೆ. ಅದನ್ನು ನೀರಿನೊಂದಿಗೆ ಡೈಲ್ಯೂಟ್ ಮಾಡಿ ನಿಮ್ಮ ಎಲ್ಲ ಗಿಡಗಳಿಗೂ ಸಹ ಕೊಡಬಹುದು. ಹೇಗೆ ಗೊಬ್ಬರ ಕಾರ್ಯನಿರ್ವಹಿಸುತ್ತೋ ಅಷ್ಟೇ ಪ್ರಮಾಣದಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಕಾರ್ಯನಿರ್ವಹಿಸುತ್ತೆ. ಆದರೆ ಇದು ತುಂಬ ಜಾಸ್ತಿ ಪ್ರಮಾಣದಲ್ಲಿ ಬಸ್ತು ಹೋಗುವಷ್ಟು ಕೊಟ್ಟರೆ ವೇಸ್ಟ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ಕೊಡಿ, ಆಗ ಮಣ್ಣನ್ನು ಫಲವತ್ತಾಗಿಡೋದಕ್ಕೆ ಹೆಲ್ಪ್ ಆಗುತ್ತೆ. ನಾವು ನಮ್ಮ ಟೆರೆಸಲ್ಲಿ ವಿಧ ವಿಧದ ಬಳ್ಳಿ, ಹಣ್ಣು, ತರಕಾರಿ, ಹೂವಿನ ಗಿಡಗಳನ್ನು ಬೆಳೀತಾ ಇದ್ದೀನಿ. ಇದೆಲ್ಲವೂ ಕೂಡ ಆರ್ಗ್ಯಾನಿಕ್ ಆಗಿದ್ದು ಒಂದು ಪಾಯಿಂಟು ಕೂಡ ನಾವು ಕೆಮಿಕಲ್ ಫರ್ಟಿಲೈಸರನ್ನು ಬಳಸೋದಿಲ್ಲ. ಕೀಟನಾಶಕ ಮತ್ತು ಗೊಬ್ಬರ ಎಲ್ಲವೂ ಸಹ ಆರ್ಗ್ಯಾನಿಕ್ ಆಗಿರುತ್ತೆ. ನಾನೇನೇನು ನನ್ನ ಗಾರ್ಡನಲ್ಲಿ ಪ್ರಯೋಗ ಮಾಡ್ತೀನಿ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಂಪೂರ್ಣವಾಗಿರೋ ಮಾಹಿತಿ ನಮ್ಮ ಚಾನೆಲ್ನಲ್ಲಿ ಇದೆ. ಜೊತೆಗೆ ನಾನು ಬಳಕೆ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ್ರಿಂದ ಅವೆಲ್ಲವೂ ಕೂಡ ಎಫೆಕ್ಟಿವ್ ಆಗಿರುತ್ತೆ. ಹಾಗಾಗಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಜೊತೆಗೆ ಈ 4 ವಿಧಾನಗಳು ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಸಂಪೂರ್ಣವಾಗಿರೋ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಂತ ಹೇಳಿ ಭಾವಿಸ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಚಾನೆಲ್ನಲ್ಲಿ ಕರಿಬೇವಿನ ಬಗ್ಗೆ, ಈರುಳ್ಳಿಯನ್ನು ಬೆಳೆಯೋದ್ರ ಬಗ್ಗೆ, ಆಲೂಗೆಡ್ಡೆ ಬೆಳೆಯೋದ್ರ ಬಗ್ಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ಗಳನ್ನು ಶೇರ್ ಮಾಡ್ತೀನಿ. ಸೊ ಚಾನೆಲ್ನ ವಿಸಿಟ್ ಮಾಡಿ ವಿಡಿಯೋಗಳನ್ನು ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನೀವು ಸಹ ಗಿಡಗಳನ್ನು ಚೆನ್ನಾಗಿ ಬೆಳೆಸಿ. ಎಷ್ಟು ಆ್ಯಕ್ಟಿವ್ ಆಗಿ ನೀವು ಗಿಡಗಳನ್ನು ನೋಡ್ಕೊಳ್ತೀರೋ ನೀವು ಸಹ ಅಷ್ಟೇ ಆ್ಯಕ್ಟಿವ್ ಆಗಿ ಇರ್ತೀರ. ಜೊತೆಗೆ ಗಿಡಗಳಿಂದ ಅಷ್ಟೇ ಆ್ಯಕ್ಟಿವ್ ರೆಸ್ಪಾನ್ಸ್ ಬರುತ್ತೆ. ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅಲ್ವಾ? ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Take care, bye, happy gardening.